ಅಡುಗೆ ಕಾಂಟ್ರಾಕ್ಟರ್ನ ಬರ್ಬರ ಹತ್ಯೆ. ಚಾಕುವಿನಿಂದ ಇರಿದು ನಲವತ್ತೆಂಟು ವರ್ಷದ ಆನಂದ್ನ ಕೆಆರ್ಪುರಂ ಬಡಾವಣೆಯಲ್ಲಿ ತಡರಾತ್ರಿ ಭೀಕರ ಘಟನೆ. ಐದಾರು ಬಾರಿ ಚಾಕುವಿನಿಂದ ಇರಿದು ಹತ್ಯೆ. ಅನೈತಿಕ ಸಂಬಂಧದ ಕಲಹ ಕೊಲೆಯಲ್ಲಿ ಅಂತ್ಯ ಶಂಕೆ. ಒಂದೇ ಮಹಿಳೆ ವಿಚಾರಕ್ಕೆ ಆನಂದ್ ಧರ್ಮೇಂದ್ರ ನಡುವೆ ಜಗಳ ಮಾಡಿ ಆರೋಪಿ ಧರ್ಮೇಂದ್ರ ಎಸ್ಕೇಪ್. ಬಡಾವಣೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲು. ಅಡುಗೆ ಕಾಂಟ್ರಾಕ್ಟರ್ನ ಬರ್ಬರ ಹತ್ಯೆ, ಅನೈತಿಕ ಸಂಬಂಧದ ಶಂಕೆ. ಹಾಸನ ನಗರದ ಕೆಆರ್ಪುರಂ ಬಡಾವಣೆಯಲ್ಲಿ ತಡರಾತ್ರಿ ಅಡುಗೆ ಕಾಂಟ್ರಾಕ್ಟರ್ ಒಬ್ಬರನ್ನ ಚಾಕುವಿನಿಂದ ಇರಿದು ಬರ್ಬರವಾಗಿ ಮಾಡಿರುವ ಘಟನೆ ನಡೆದಿದೆ. ಕೊಲೆಯಾದ ವ್ಯಕ್ತಿಯನ್ನ ನಲವತ್ತೆಂಟು ವರ್ಷದ ಆನಂದ್ ಎಂದು ಗುರುತಿಸಲಾಗಿದೆ. ಆನಂದ್ ಅಡುಗೆ ಕಾಂಟ್ರಾಕ್ಟರ್ ಆಗಿ ಕೆಲಸ ಮಾಡುತ್ತಿದ್ದು, ದುಷ್ಕರ್ಮಿ ಐದಾರು ಬಾರಿ ಚಾಕುವಿನಿಂದ ಇರಿದು ಸ್ಥಳದಲ್ಲಿಯೇ ಹತ್ಯೆಗೈದಿದ್ದಾನೆ. ಬಳಿಕ ಆರೋಪಿಯಾದ ಧರ್ಮೇಂದ್ರ ಪರಾರಿಯಾಗಿದ್ದಾನೆ. ಪೊಲೀಸ್ ಮೂಲಗಳ ಪ್ರಕಾರ ಒಂದೇ ಮಹಿಳೆಯ ಜೊತೆಗಿನ ಅನೈತಿಕ ಸಂಬಂಧವೇ ಈ ಕೊಲೆಗೆ ಕಾರಣವಾಗಿರಬಹುದು ಎಂಬ ಶಂಕೆ ವ್ಯಕ್ತವಾಗಿದೆ. ಮಹಿಳೆಯ ಜೊತೆ ಸುಮಾರು ಎಂಟು ವರ್ಷಗಳಿಂದ ಧರ್ಮೇಂದ್ರ ಗೆಳೆತನ ಹೊಂದಿದ್ದನು. ಇತ್ತೀಚಿನ ದಿನಗಳಲ್ಲಿ ಇದೇ ಮಹಿಳೆಯೊಂದಿಗೆ ಆನಂದ್ ಸಂಪರ್ಕ ಹೊಂದಿದ್ದ ವಿಚಾರ ಇಬ್ಬರ ನಡುವೆ ವೈಮನಸ್ಸಿಗೆ ಕಾರಣವಾಗಿತ್ತು. ನಿನ್ನೆ ರಾತ್ರಿ ಬಾರ್ನಲ್ಲಿ ಮಾತನಾಡುವ ವೇಳೆ ಆನಂದ್ ಮತ್ತು ಧರ್ಮೇಂದ್ರ ನಡುವೆ ಗಲಾಟೆ ನಡೆದಿದ್ದು, ನಂತರ ಆನಂದ್ ಮನೆಗೆ ತೆರಳಿದ್ದ. ಬಳಿಕ ಧರ್ಮೇಂದ್ರ ಫೋನ್ ಮಾಡಿ ಆನಂದ್ನನ್ನ ಮತ್ತೆ ಕರೆಸಿಕೊಂಡಿದ್ದಾನೆ. ವಾಪಸ್ ಬಂದ ಆನಂದ್ ಜೊತೆ ಮತ್ತೊಮ್ಮೆ ಜಗಳ ನಡೆದಿದೆ. ಈ ವೇಳೆ ಧರ್ಮೇಂದ್ರ ಚಾಕುವಿನಿಂದ ಇರಿದು ಆನಂದ್ನನ್ನ ಹತ್ಯೆಗೈದಿದ್ದಾನೆನ್ನಲಾಗಿದೆ.
ಕುಡಿದ ಮತ್ತಿನಲ್ಲಿ ನಡೆದ ಈ ಗಲಾಟೆ ಕೊಲೆಯಲ್ಲಿ ಅಂತ್ಯಗೊಂಡಿದ್ದು, ಘಟನೆ ಹಾಸನ ಬಡಾವಣೆ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಪೊಲೀಸರು ಪ್ರಕರಣವನ್ನ ದಾಖಲಿಸಿಕೊಂಡು ಪರಾರಿಯಾದ ಆರೋಪಿಯ ಬಂಧನಕ್ಕಾಗಿ ಶೋಧ ಕಾರ್ಯ ನಡೆಸುತ್ತಿದ್ದಾರೆ.